ನೋಡು ಇವಾಗ ಉಂಟಾ?
ಮೊಬೈಲ್ ವಿಡಿಯೋ ತೆಗಿ.
ಲೈಟ್ ಹಾಕಿದೆ.
ವಿಡಿಯೋ ತೆಗೆದ್ರೆ ಏನಾಗಲ್ಲ ಈಗ.
ಬನ್ನಿ ಕೆಳಗ್ ಬನ್ನಿ, ಕೆಳಗ್ ಬನ್ನಿ,
ಅವ್ರು ಬರ್ತಾರಂತೆ ಜನಣ್ಣ, ಅವ್ರು ಬರ್ತಾರಂತೆ.
ಬನ್ನಿ
ಯಾರು? ಸೀನಣ್ಣ.
ಹಾ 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 ಹಾ
ನೀ ಕೈ ಬಿಡು.
ಹಾ ಹಾ ಅವಳು ಹಿಡ್ಕೊಳಕ್ ಬಿಡೋದಿಲ್ಲ.
ಹುಷಾರು, ತೇವ ಇದೆ, ಜಾರುತ್ತೆ.
ಬನ್ನಿ ಬನ್ನಿ ಕೆಳಗ್ ಬನ್ನಿ.
ಹ್ಞೂ
ಇಲ್ಲಿ ನೋಡಿ, ಇದು ಸಿದ್ದೇಶ್ವರ ಈಶ್ವರ ದೇವರು ಲಿಂಗ ರೂಪದಲ್ಲಿ ಉದ್ಭವ ಸ್ವಾಭಾವಿಕ. ಅದ್ರ ಮುಂದೆ ನಂದಿ ಈಶ್ವರನ ವಾಹನ. ಈಶ್ವರ ಸಿದ್ದೇಶ್ವರ ಸುಪಾರ್ಶ್ವ ಮುನಿ ಅಂತೇಳಿ ತಪಸ್ ಮಾಡಿದಂತ ಜಾಗ, ಸಾವಿರ ವರ್ಷ ಇತಿಹಾಸ. ಅದರಿಂದ ಸುಪಾರ್ಶ್ವ ಗುಹೆ ಅಂತ ಹೆಸರು. ಹಾವಿನ ಎಡೆ ರೀತಿಯಲ್ಲಿ ಹೀಗೆ ಬಿಚ್ಚಿದಾಗೆ ಹಾವಿನ ಬಾಳಾಗೋದಾಗೆ. ನೀವು ದೇವಸ್ಥಾನ ಕಮಲಶಿಲೆ ಯಕ್ಷಗಾನ ಮೇಳೆಲ್ಲ ಸ್ಟಾರ್ಟಿಂಗ್ ಇಲ್ಲೇನೆ ಗೆಜ್ಜೆ ಕಟ್ಟುವಂಥದ್ದು, ಅದಾದ್ಮೇಲೆ ಹೊರಗಡೆ ಹೋಗಿ ಮಾಡುವಂಥದ್ದು ಆಯ್ತಾ. ಈಶ್ವರ ಸಿದ್ದೇಶ್ವರ ಮುಂದೆ ನಂದಿ.
ಎಲ್ಲ ಉದ್ಭವ, ನಂದಿ ಸಹ ಉದ್ಭವ.
ಇಲ್ಲ, ಇದು ಪ್ರತಿಷ್ಠಾಪನೆ ಸಿದ್ದೇಶ್ವರ ಇದು.
ಹಾ, ಅದು ಮಾತ್ರ.
ಹಾಂ, ಇಲ್ಲಿ ಕೂತ್ಕೊಂಡದಲ್ಲ ಚಾಪಕ್ಕೆ ಈಶ್ವರ.
ಮೊಬೈಲ್ ಟಾರ್ಚ್ ಆನ್ ಮಾಡಿ.
ಲೈಟ್
ಲೈಟ್ ಚಾಲ್ ಮಾಡಿ ಮೊಬೈಲ್.
ಅಪ್ಪ, ಲೈಟ್ ಚಾಲು.
ಪಂಚೆ ಕಟ್ಕಣಿ, ಪಂಚೆ ಕಟ್ಕೊಳ್ಳಿ,
ಹ್ಮ್ ಎಂತ ಸೆಲ್ಫಿ ಗಿಲ್ಫಿ ತಕೊಂಡು ಹೋಗುದಾ, ಮೊಬೈಲ್ ಹಿಡ್ಕೊಂಡು ಹೋಗುದಾ, ಚಾರ್ಜ್
ಪಂಚೆ ಕಟ್ಕೊಳ್ಳಿ.
ಆಯ್ತು, ಲೈಟ್ ಬರುವಾಗ ತೆಗಿ
ಮಾಡ್ಕೊಂಡು? ಹೆದರಿಕೆ ಆಗ್ತದೆ ಎಲ್ಲ. ದಿನೇಶ ಬಾ.
ಮಕ್ಕಳೆಲ್ಲ.
ಇವ ನನ್ನ ಮುಂದೆ ತೋಡ್ತಿ. ಲೈಟ್ ಚಾಲ್ ಮಾಡಿ.
ವಿಜಯನಿಲ್ಲು.
ನೀನು ಅಪ್ಪನೊಟ್ಟಿ ಬಾ, ನಂಗೆ ಇದು ಮಾಡ್ತಾರೆ ಆಚೆ ಈಚೆ.
ಓ, ಲೈಟ್ ಚಾಲ್ ಮಾಡಿ ಅಪ್ಪ.
ಅಪ್ಪ, ಲೈಟ್ ಚಾಲು ಮಾಡಿದ್ರು.
ನಂದು ವೀಡಿಯೋನ ಬೇಕು, ಲೈಟ್ನ?
ಯಾರು ಬಂದ್ರಲ್ಲ
ಹಾಂ.
ಲೈಟ್
ಭಟ್ರು.
ವಿಡಿಯೋ ಆಮೇಲೆ. ಬನ್ನಿ ಬನ್ನಿ ಬನ್ನಿ, ಟೈಮ್ ಆಯ್ತು, ಕ್ಲೋಸ್ ಅಪ್ ಟೈಮ್ ನಾಲ್ಕೂವರೆ ಲಾಸ್ಟ್.
ಕರೆಕ್ಟ್ ಆಗಿ ಎದ್ರಲ್ಲಿ.
ಏ ಬನ್ನಿ ಮೆಲ್ಲ ಮಕ್ಕಳ.
ಮೊಬೈಲ್ ಟಾರ್ಚ್ ಆನ್ ಮಾಡ್ತೇನೆ.
ಅಪ್ಪ, ಮಾಡಿ ಮಮ್ಮಿ.
ತಲೆ ತಲೆ ತಲೆ
ತಂಪುಂಟು ಮರ.
ನಾನು
ಕಾಲು ಮಾರುವ.
ಇದಕ್ಕಿಂತ ಭಯಂಕರವಾಗಿರೋ ಪ್ಲೇಸ್ಗೆಲ್ಲ ಟ್ರೆಕ್ಕಿಂಗ್ ಹೋಗಿದ್ದೀನಿ.
ತಲೆ ಬನ್ನಿ ಬನ್ನಿ ಮುಂದೆ. ಅದು ನೀರು ಬಿದ್ದು ನೀರು ಬಿದ್ದು ಆ ಥರ ಆಗಿದೆ. ಬನ್ನಿ
ಮಂಡೆಲ್ಲ ಜಾಗ್ರತೆ ದಿನೇಶ.
ಬನ್ನಿ ಮುಂದೆ ಬನ್ನಿ.
ಹ್ಮ್, ಹೋಗಿ ಮುಂದೆ ಹೋಗು.
ಬನ್ನಿ, ತಲೆ ತಲೆ ಬಗ್ಗಿ
ಶಿವ.
ಬನ್ನಿ ಮೇಡಮ್, ಮುಂದೆ ಬನ್ನಿ, ಊಟ ಬನ್ನಿ.
ಸರಿ, ಇಲ್ಲಿ ನೋಡ್ಕೊ. ನಿಮ್ಮ ಎಡ ಸೈಡಿಂದ ಮೊದಲನೇದು ಮಹಾಕಾಳಿ, ಎರಡನೇದು ಮಹಾಲಕ್ಷ್ಮಿ, ಮೂರನೇದು ಮಹಾಸರಸ್ವತಿ, ಲಾಸ್ಟ್ ಇರುವಂಥದ್ದು ವೀರಭದ್ರ. ವೀರಭದ್ರ ರಕ್ಷಣೆಗೆ ಪ್ರತಿಷ್ಠಾಪನೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ಸಹ ಉದ್ಭವ ಸ್ವಾಭಾವಿಕ. ವೈಷ್ಣೋದೇವಿ ಕೇಳಿದಿರಲ್ಲ ನಾರ್ತಲ್ಲಿ, ಜಮ್ಮು ಅಲ್ಲಿ ಸೇಮ್ ಅದೇ ರೀತಿಯಲ್ಲಿ ಇಲ್ಲಿ ಸಿಗುವಂಥದ್ದು.
ಹ್ಮ್.
ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಮ್ಮನವರು ಅಲ್ಲಿ ನೋಡಿದ್ರಲ್ವಾ, ದೇವಿದು ಅಂದ್ರೆ ಕಾಲಡಿಯಲ್ಲಿ ಲಿಂಗ ಉದ್ಭವ ಅಲ್ಲಿ ಸಹ.
ಹ್ಮ್.
ಇಲ್ಲಿ ಮತ್ತೆ ಫಸ್ಟು ಇಲ್ಲಿ ಉದ್ಭವ ಆಗಿರುವಂಥದ್ದು. ಇದು ಆದಿಸ್ಥಳ ಅಂತ ಕರಿತೀವಿ. ಕಾಳಿ, ಲಕ್ಷ್ಮಿ, ಸರಸ್ವತಿ ಅಲ್ಲಿ ಸಹ ಅಷ್ಟೇ ಉದ್ಭವ ಲಿಂಗ ಅಮ್ಮನವರು ಪ್ರತಿಷ್ಠಾಪನೆ. ಬ್ರಾಹ್ಮಿ ಅಂದ್ರೆ ಸೂರ್ಯ ಹುಟ್ಟೋದ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ವಿಷ್ಣು ಮಹೇಶ್ವರ ಐಕ್ಯ ಆಗಿರುವಂಥದ್ದು. ಅದರಿಂದ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ದೇವಿ ಹೆಸರು. ಕಮಲಶಿಲೆ ಅನ್ನೋದು ಊರಿನ ಹೆಸರು. ಕಮಲದಷ್ಟು ನುಣುಪು ಲಿಂಗ, ಸಾಫ್ಟ್ನೆಸ್ ಇಲ್ಲಿ ಅಷ್ಟೇ ಮತ್ತೆ ಅಲ್ಲಿ ಸಹ ಅಷ್ಟೇ ದೇವಸ್ಥಾನದಲ್ಲಿ. ಮತ್ತೆ ಶಿಲೆಗಳು ಉದ್ಭವ ಲಿಂಗ ಇರೋದ್ರಿಂದ ಕಮಲಶಿಲೆ ಅಂತ ಊರಿನ ಹೆಸರು ಬಂದಿರುವಂಥದ್ದು. ಹಾಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನಿಮ್ಗೆ ಗೊತ್ತಿರುವ ಹಾಗೆ ಕಟೀಲು, ಮಂದಾರ್ತಿ, ಸೌಕೂರು, ಬಪ್ಪನಾಡು ಎಲ್ಲ ದುರ್ಗಾ ಪರಮೇಶ್ವರಿ ಇದೆ. ಅದೇ ರೀತಿಯಲ್ಲಿ ಇದರ ಅಕ್ಕ ತಂಗಿ ಅಂತ ಹೇಳುವಂಥದ್ದು. ದುರ್ ಬ್ರಾಹ್ಮಿ ಅನ್ನೋದು ಇದೊಂದೇ ಅಷ್ಟೇ ಇಂಡಿಯಾದಲ್ಲಿ. ಮತ್ತೆಲ್ಲೂ ನಿಮ್ಗೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಸಿಗಲ್ಲ. ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ಕಾಳಿ, ಲಕ್ಷ್ಮಿ, ಸರಸ್ವತಿ ಮೂರು ಸಹ ಉದ್ಭವ ಸ್ವಾಭಾವಿಕ, ವೀರಭದ್ರ ಪ್ರತಿಷ್ಠಾಪನೆ ರಕ್ಷಣೆಗೆ. ಓಕೆನಾ? ಕೈ ಮುಕ್ಕೊಂಡು ಹಾಗೆ ಬನ್ನಿ ನಿಧಾನ.
ಎಲ್ರಿಗೂ ಒಳ್ಳೆಯದಾಗಲಿ.
ತಲೆ ತಾಗುತ್ತೆ, ಬಗ್ಗಿ ಬನ್ನಿ. ಮೆಟ್ಲಿದೆ, ಕೆಳಗಡೆ ಹೋಗ್ಬೇಕು ನಿಧಾನ. ಪಂಚೆ ಕಟ್ಕೊಳ್ಳಿ, ಪ್ಯಾಂಟು ಕಟ್ಕೊಳ್ಳಿ, ಸೀರೆನೂ ಕಟ್ಕೊಳ್ಳಿ. ಇಲ್ಲೇ ಬನ್ನಿ, ಸ್ವಲ್ಪ ಮೇಲೆ ಬನ್ನಿ, ತಲೆ ತಾಗುತ್ತೆ ನೋಡ್ಕೊಳ್ಳಿ.
ಮನೆಯಲ್ಲಿ ನೆಟ್ಟಿ ಮಾಡ್ತಾರೆ ಗೊತ್ತೈತಲ್ಲ, ಹಂಗೆ ಸೀರೆ ಸಿಕ್ಕಬೇಕು.
ಇಲ್ಲಿ ಮೆಟ್ಲಿತ್ತು, ಮೆಟ್ಲಲ್ಲೇ ಬನ್ನಿ ನಿಧಾನ, ಒಬ್ಬರೇ ಇಂದ ಒಬ್ರು, ಬೇರೆ ಕಡೆ ಬರಬೇಡಿ, ಜಾರುತ್ತೆ. ಹ್ಮ್ ತಲೆ ನೋಡ್ಕೊಳ್ಳಿ, ತಲೆ ತಲೆ.
ಪಂಚತಿ ಕಟ್ಟಿ
ಸರಿ, ನಿಧಾನ ಹೇಳಿ.
ಇಟ್ಕೊಳ್ಳಿ ನಿಧಾನ.
ಅಪ್ಪ ಹಿಡ್ಕೊಂಚ
ಮೆಲ್ಲ ಬಾ ದೀಪ್ತಿ.
ಮೆಲ್ಲ ಹೋಗ್ದಿದ್ದೆ.
ಅವ್ರು ಇಟ್ಕೊಳ್ಳಿ ಪುಟ್ಟ ತಡಿ.
ತಡಿ, ಅವ್ರಿಗೆ.
ಪುಟ್ಟ ಇದೆ ಕಣ್ಣು ಪಾಪ ಇದೆ ಅವಳು.
ಹೌದು.
ಹಾಂ, ನಿನ್ನ ಕಡೆ ಇಟ್ಕೊಂತೀನಿ. ಹಾಂ,
ಹ್ಞೂ
ಅಲ್ಲಾಡುತ್ತೆ ನಿಧಾನ.
ತಮ್ಮ,
ಎಷ್ಟು ಜನ ಆಗ್ತಾರೆ ಮತ್ತೆ ತಮ್ಮಂದ್ರು?
ಹ್ಞೂ ಹೋಗು ಹೋಗು ಹೋಗು.
ನಾನು ಇಡೀ ಎಲ್ಲ ಕಡೆಗೂ ಅಕ್ಕನೂ ತಮ್ಮ ಆಗ್ಬಿಟ್ಟಿದ್ದೀನಿ. ಅಕ್ಕನೂ ತಂಗಿ, ಕೆಲವ್ರಿಗೆ ತಂಗಿ, ಕೆಲವ್ರಿಗೆ ಅಕ್ಕ. ಒಬ್ರಿಗೆ.
ಇದು ಚಿಕ್ಕಪ್ಪ ಚಿಕ್ಕಪ್ಪ ಹೆಂಗೆ ಹೋದ್ರು ಮಾರತಿ?
ಅದೇ ಒಬ್ಬ ಬೆವರು ಹೋಗಿಯದು.
ಇದೊಂದು ನೋಡಬೇಕಾಗಿದೆ ಮಾರತಿ ನಿಜವಾಗಿ.
ಮದುವೆ.
ಅಲ್ಲ ಜನನ, ಒಳ್ಳೆ ಪ್ಲೇಸ್ ಮಾರ್ರೆ.
ಗೋಡೆ ಇಟ್ಕೊಂಡ್ ಬನ್ನಿ, ಎಡ ಸೈಡ್ ನಿಮ್ಮ ಎಡ ಸೈಡ್ ಗೋಡೆ ಇಟ್ಕೊಂಡ್ ಬನ್ನಿ. ಎಡ ಸೈಡ್ ಎಡ ಸೈಡ್ ಗೋಡೆ ಇಟ್ಕೊಂಡ್ ಬನ್ನಿ.
ನಿಧಾನ.
ಆ ಬುಟ್ಟಿ ಇಟ್ಕೊಳ್ಳಿ ಅಣ್ಣ.
ಹತ್ಲೇಬೇಕು.
ನಾನು ಹಿಡ್ಕೊ ಹೋಗಿ.
ಏ ಬಾ ದೀಪ್ತಿ, ಮೆಲ್ಲ ಬಾ.
ನಮ್ಮದು ದೀಪ್ತಿ ದೀಪ್ತಿ ಮಾತ್ರ ಕರೆಕ್ಟ್.
ದೀಪ್ತಿ.
ಕೆಳಗಡೆ ಸೀದಾ ಹೋಗು. ಮತ್ತೆ
ಸೈಡಲ್ಲಿ ಬಾ.
ನಾನು ಈ ಪಾಪ ವಯಸ್ಸಾದ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸ್ವಾಮಿ ನೀವು ಬನ್ನಿ, ನೀವು ಬನ್ನಿ. ಪುಟ್ಟ ಗೋಡೆ ಇಟ್ಕೊಂಡ್ ಬಾ.
ಬಿಡಿ, ನೀವು
ಗೋಡೆ ಹಿಡ್ಕದೀತಿ.
ಹಿಡ್ಕೊಂಡು ಹಿಡಿತೀನಿ.
ಹುಷಾರು ಹುಷಾರು.
ತುಂಬಾ ಡೀಪ್ ಆಗಿದೆ. ಪುಟ್ಟಮ್ಮ, ಗಟ್ಟಿ ಕೈ ಬಿಡಬೇಡ.
ಬನ್ನಿ, ಇಳೀರಿ ಇಳೀರಿ ಬನ್ನಿ, ಇಳೀರಿ ಇಳೀರಿ.
ಆಗತ್ತಲ್ಲ.
ಪ್ಯಾಂಟ್ ಇದ್ರೆ ಒಂಚೂರು ಧೈರ್ಯ ಇರುತ್ತೆ.
ಇಲ್ಲಿ ಇಲ್ಲಿ ಇರಿ ಇರಿ, ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದು ಸ್ವಲ್ಪ ಈಚೆ ಬನ್ನಿ. ಅಲ್ಲಿ ಇದ್ದಾರೆ ಅವ್ರು, ಬರ್ಲಿ, ನೀವು ಬನ್ನಿ ಈಚೆ. ಪುಟ್ಟ ಈಚೆ ಬಾ ಒಂಚೂರು.
ಈಗ ಚಾಕಣ.
ಬನ್ನಿ ಬನ್ನಿ ಅಣ್ಣ ಬನ್ನಿ, ಮೇಲೆ ಜನ ಇದ್ದಾರೆ ಬನ್ನಿ.
ಆಚೆ.
ನೀವು ಬರಲ್ವಾ?
ಅವ್ರಿಗೆ ಭಯ ಆಗ್ತಿದೆ.
ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ, ತೊಂದರೆ ಇಲ್ಲ. ಇವ್ರನ್ನ ಕರ್ಕೊಂಡು ಹೋಗಿ ಬರ್ತೀನಿ.
ಸರಿ ಸರಿ.
ಇಲ್ಲ, ಕೆಳಗೆ ಬನ್ನಿ, ಕೆಳಗೆ ಬನ್ನಿ.
ಅಲ್ಲ, ನೀವೀಚೆ ಹೋಗಿ ಮಾತಾಡಕ್ಕೆ ಹೋಗಲ್ಲ.
ಬನ್ನಿ, ಮುಂದೆ ಬನ್ನಿ.
ಬಾ, ಇಲ್ಲಿ ಜನ ಇದ್ದಾರೆ.
ವಾ, ಇದೆಂತ ಗುಹೆ ಮಾರ್ರೆ ಬಾಯ್.
ಹ್ಮ್.
ಹೋಗು, ಯಾರು ಹೋಗ್ತಿದ್ದಾರಲ್ಲ, ಹೋಗು.
ಅಲ್ಲಿ ಜನ ಇದ್ದಾರಾ ಮುಂದೆ?
ಅವ್ರು ಹೋಗ್ತಾರೆ, ನೀವು ಇರಿ, ನಾನು ಬರ್ತೀನಿ.
ಅದೆಂತ ಹೇಳಕ್ಕೆಲ್ಲ ಉಂಟು.
ಉದ್ಭವ ಜಲ ಮಳೆಗಾಲದಲ್ಲಿ ಇಲ್ಲಿಂದ ಹೊಳೆ ಬರ್ತದೆ, ಕುಬ್ಜ.
ಹಾಂ, ಹೇಳ್ತಾರೆ, ಅದು ಹೇಳ್ತಾರೆ.
ಅದಕ್ಕೆ ಸೇರುವಂಥದ್ದು ದೇವಿ ಸ್ನಾನ ವರ್ಷದಲ್ಲಿ ಒಮ್ಮೆ. ಒಳಗಡೆ ನೀರು ಬಂದು ಅರ್ಧ ದೇವಸ್ಥಾನ ಮುಳುಗಿ ಹೋಗ್ಬೋದು. ಈ ನೀರು ಮತ್ತೆ ಆ ನೀರು ಚರ್ಮರೋಗ ಔಷಧಿ ಅಂತಲೂ ಹೇಳ್ತಾರೆ. ಇದ್ರ ಮೂಲ ಇಲ್ಲೇನೆ, ಅದು ಘಟ್ಟ ಸೈಡಿಂದ ಬರುತ್ತದೆ. ಅರ್ಧ ದೇವಸ್ಥಾನ ಮುಳುಗಿ ಹೋಗುದು ಮಳೆಗಾಲದಲ್ಲಿ ಒಂದ್ಸಲ. ಲೋಕಲ್ ಬಂದು ಸ್ನಾನ ಮಾಡಿ ಹೋಗ್ತಾರೆ ಅರ್ಧ ಗಂಟೆ, ಅರ್ಧ ಹೊಟ್ಟೆ ಒಂದ್ಸಲ, ಪ್ರತಿ ವರ್ಷ ಒಂದ್ಸಲ ಅರ್ಧ ಹೊಟ್ಟೆ ತನಕ ಮುಳುಗುತ್ತೆ ದೇವಿ.
ಒಂದ್ಸಲ ಬಂದ್ಬಿಡ್ತಾ?
ಆ, ಅರ್ಧ ದೇವಸ್ಥಾನ ಮುಳುಗಿ ಮತ್ತೆ ಒಂದು ಬರುವ ಕೊಡು. ಇಲ್ಲೇ ಬನ್ನಿ. ಸಾವಿರ ವರ್ಷ ಇತಿಹಾಸ ಇರುವಂತ ಗುಹೆ ಇದು.
ಅಕ್ಕಪಕ್ಕದ ನಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡುವಾಗ ತೊಂದರೆ ಆಗ್ತದೆ.
ಬನ್ನಿ.
ಕಣ್ಣಿಗೆಲ್ಲ ಇಡಬೇಡಿ ಸರ್, ಕಾಲ್ ಕೆಳಗಿರ್ಲಿ ಟಾರ್ಚ್ ಎಲ್ಲ.
ನೀರಲ್ಲಿ ಎಂತ ಚರ್ಮ ರೋಗ ಇದ್ರು
ಹಾ, ಹೋಗುತ್ತೆ.
ಕ್ಲೀನ್ ಆಗತ್ತೆ, ಕ್ಲೀನ್ ಆಗತ್ತೆ. ಹಂಗೆ ಹೋಗಿ ಅಮ್ಮ, ಮಧ್ಯದಲ್ಲಿ ಹೋಗಿ.
ಸೊ ಇದೇ ನಾಗತೀರ್ಥನೇ ದೇವಸ್ಥಾನಕ್ಕೆ
ಎತ್ಕೊಳ್ಳಿ ಸರ್, ಎತ್ಕೊಳ್ಳಿ, ಪಾಪನ ಎತ್ಕೊಳ್ಳಿ.
ಹಠ ಮಾಡ್ತಾ ಇದ್ದ ಆಗ್ಲಿಂದ ಅದಕ್ಕೆ.
ಎತ್ಕೊಳ್ಳಿ, ಅಲ್ಲಿ ತನಕ ಎತ್ಕೊಳ್ಳಿ. ಸರಿ, ಇಲ್ಲಿ ನೋಡಿ, ಪಾರ್ವತಮ್ಮ ಅಂತ ಹೇಳಿ ಒಬ್ರು ಅಮ್ಮ ಶೃಂಗೇರಿ ಅವರು ತಪಸ್ ಮಾಡುವಂತ ಜಾಗ ತುಂಬಾ ವರ್ಷದ ಹಿಂದೆ ಸಾಗರ ವರದಲ್ಲಿ ಶ್ರೀಧರ್ ಸ್ವಾಮಿ ಅಂತ ಕೇಳಿದ್ರು. ಅವರು ಸಹ ಬಂದು ಹೋಗಿದ್ದಾರೆ. ಅವ್ರ ಶಿಷ್ಯ ಪಾರ್ವತಮ್ಮ. ಸೇಮ್ ಇದೇ ಕತ್ಲೆ, ನೀರು ಮಾತ್ರ ಸೇವನೆ. ಅಜ್ಜ ಇದ್ದಾರೆ ಎಂಬತ್ತು ವರ್ಷ, ಅವ್ರು ಚಿಕ್ಕ ವಯಸ್ಸಲ್ಲಿರುವಾಗ ನೋಡಿರುವಂಥದ್ದು ಪಾರ್ವತಮ್ಮ ಅನ್ನೋರು ತಪಸ್ ಮಾಡಿ. ಶ್ರೀಧರ್ ಸ್ವಾಮಿಯರು ಬಂದು ಹೋಗಿದ್ದಾರೆ. ದೇವಸ್ಥಾನದಲ್ಲಿ ಅವ್ರದ್ದೇ ಅಪ್ಪಣೆ, ಫೋಟೋ ತೆಗಿಬೇಡಿ, ಅಂಗಿ ಬರಿಯನ್ ಬಿಚ್ಚಿ ಒಳಗೆ ಬರಬೇಕು ಅಂತ ಹೇಳಿ ಶ್ರೀಧರ್ ಸ್ವಾಮಿ ಶ್ರೀ- ಶ್ರೀಧರ್ ಸ್ವಾಮಿ ಅವರು.
ಅವರೇ ಮಾಡಿದ್ದು ಅಪ್ಪಣೆ.
ಇಲ್ಲಿ ಪಾರ್ವತಮ್ಮನವರು ಅವ್ರ ಶಿಷ್ಯ ತಪಸ್ ಮಾಡಿದ ಜಾಗ ಆಯ್ತಾ. ತಲೆ ತಾಗುತ್ತೆ ನೋಡ್ತೀನಿ.
ಇವರು ಶೃಂಗೇರಿಯವರೇ.
ಹೌದಾ? ಬನ್ನಿ.
ಈಶ್ವರನ ಎಂತಕ್ಕೆ ನುಗ್ಗದ್ ನೀವು?
ಬನ್ನಿ, ಜಾಗ ಚೆನ್ನಾಗಿದೆ, ಸ್ವಲ್ಪ ಬೇಗ ಬೇಗ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ. ಇನ್ನಾದ್ರೂ ಜೀವನದಲ್ಲಿ ಮುಂದೆ ಬನ್ನಿ. ಒಳ್ಳೆ ಬ್ರೈಟ್ ಇರುತ್ತಲ್ಲ. ಹೋಗ್ಲಿಲ್ಲ ಅಂದ್ರೆ ಇನ್ನೇನು ಮಾಡ್ತಾರೆ ನೋಡಿ, ಎಷ್ಟು ಕೆಳಗೆ ಬಂದ ನಾವು ಹೌದಾ? ಮತ್ತೆ ಒಮ್ಮೆ ಆದ್ರೂ ಜೀವನದಲ್ಲಿ ನೋಡಿ.
ನಾನು ಬಂದಲ್ಲೇ ಬನ್ನಿ, ಪಂಚಾಯತ ಕಟ್ಕೊಳ್ಳಿ, ಸೀರೆ ಆಗುತ್ತಂದ್ರೆ ಕಟ್ಕೊಳ್ಳಿ, ನೋಡ್ಕೊಂಡು ಬನ್ನಿ.
ನೀರಿದೆ.
ನಾನು ಬಂದಲ್ಲೇ ಬನ್ನಿ, ಬೇರೆ ಕಡೆ ಹೋಗ್ಬೇಡಿ, ಹೆಸರಿಲ್ಲ.
ಹೆಸರು ಅದಕ್ಕೆ ಹೆಸರು.
ಎರಡು ಹಿರಿಯಡ್ಕ ಹಿರಿಯಡ್ಕ ಎರಡು.
ಬನ್ನಿ ಮೇಲೆ, ಆಚೆ ಹೋಗಿ, ಕೆಳಗೆ ಅಲ್ಲಿ ಹೋಗಿ.
ಲೋಕಲ್ ನಾವು. ನಾವು ತೀರ್ಥಹಳ್ಳಿ, ನಾವು ತೀರ್ಥಹಳ್ಳಿ, ಅವರು ಬೆಂಗಳೂರು, ಅವರು ಶಿವಮೊಗ್ಗ.
ಸಾಕು ಸಾಕು ಸಾಕು, ಮನೆ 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 ಬನ್ನಿ ಮೇಲೆ ಹತ್ತಿ ಬನ್ನಿ ಅಕ್ಕ, ಮೇಲೆ ಬನ್ನಿ.
ಬನ್ನಿ ಮೇಡಮ್, ಬೇಡ. ಕೆಸರು ಕೆಸರು
ಕೆಸರು ಕೆಳಗೆ ಹೋಗ್ಬೇಕು. ಹಾಂ ಸರಿ, ಅಲ್ಲಿ ಆಯ್ತು. ಇಲ್ಲಿ ನೋಡಿ, ನನ್ನ ನೋಡಿ, ಈಚೆ ಮೊಬೈಲ್ ಕೆಳಗೆ ನೋಡಿ. ನಾಗದೇವರು ಇಲ್ಲಿದ್ದಾರೆ. ಒಂದು ತಲೆ, ಎರಡು ತಲೆ, ಮೂರು ತಲೆ, ಲಾಸ್ಟ್ ಒಂದು ತಲೆ. ನಾಗರ ಪಂಚಮಿ ದಿನ ವಿಶೇಷ ಪೂಜೆ, ಹಾವುಗಳ ಸಂಚಾರನೂ ಇದೆ. ಕೆಲವೊಮ್ಮೆ ಕಾಣಿಸ್ಕೊಳ್ಳುವಂಥದ್ದು, ಓಡಾಡುವಂಥದ್ದೆಲ್ಲ ಇದೆ. ಮೇಲ್ಗಡೆ ಬಾವಲಿ ಈಗ ಕಮ್ಮಿ ಇರುವಂಥದ್ದು, ಮುಂಚೆಲ್ಲ ಜಾಸ್ತಿ ಇತ್ತು. ನೀವು ಐದು ಹತ್ತು ಐದು ಹತ್ತು ವರ್ಷ ಮುಂಚೆ ಬಂದಿದ್ರೆ ಒಂದು ಒಂದು ಲಕ್ಷ ಎರಡು ಲಕ್ಷದ ಮೇಲೆಗಡೆ ಸಿಗುವಂಥದ್ದು, ಸ್ಟಾರ್ಟಿಂಗಿಂದ ಎಂಡ್ ತನಕ.
ಬೇಸಿಗೆಗೆ ಹಾಂ ಹ್ಞೂ ಹ್ಞೂ
ಈಗ ಅಂದರೆ ಜನ ಎಲ್ಲ ಸ್ವಲ್ಪ ಬಂದು ಬಂದು ಹೆದರ್ಕೊಂಡು ಹೋಗಿರುವಂಥದ್ದು, ಕಮ್ಮಿ ಆಗಿರುವಂಥದ್ದು. ನಿಮ್ಮ ಗಾಡಿ ನಿಲ್ಲಿಸಿದಿರಲ್ಲ, ಇದ್ರ ಮೇಲೇ ಇರುವಂಥದ್ದು.
ಹೌದು,
ನೂರು ಮೀಟ್ರ್ ಒಳಗಡೆ ಬಂತು, ಫಿಫ್ಟಿ ಫೀಟ್ಸ್ ಕೆಳಗಡೆ ನಾಗತೀರ್ಥ ಹೇಳಿದ್ವಲ್ಲ, ಅದೇ ಜಾಗದಿಂದ ಪಾಸ್ ಆಗುವಂಥದ್ದು. ಅದೇ ಜಾಗದಿಂದ ಹಿಂದೆಲ್ಲ ಕಾಶಿಗೆ ಹೋಗ್ತಿದ್ರಂತ ಹಿಂದಿನವ್ರು ಹೇಳುವಂಥದ್ದು ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಈಗ ಉಂಟೆ ನಾರಾಯಣ ಸ್ವಾಮಿ ಅವ್ರು ಕೇಳಿದ್ರಲ್ಲ, ಅವರು ಸಹ ಬಂದಿರುವಂಥದ್ದು. ಮತ್ತು ಶ್ರೀಧರ್ ಸ್ವಾಮಿ ಅಂತ ಹೇಳಿದ್ನಲ್ಲ, ಅವರು ಸಹ ಅರ್ಧ ದೂರ ಹೋಗಿದ್ದಾರಂತ ಹೇಳುವಂಥದ್ದು.
ಹ್ಞೂ ಹ್ಞೂ
ಮುಂಚೆ ಓಪನ್ ಇತ್ತು, ಇವಾಗ ಅಂದರೆ ಮಣ್ಣು ನೀರೆಲ್ಲ ಹೋಗಿ ಪಾಸ್ ಆಗಿ ಕ್ಲೋಸ್ ಆಗಿದೆ ಎಂಟ್ರೆನ್ಸ್. ನಮ್ಗೆ ಹೋಗ್ಲಿಕ್ಕೆ ಆಗುವಂಥದ್ದಿಲ್ಲ, ಪರ್ಮಿಷನ್ ಸಹ ಇಲ್ಲ. ನೀರು ಹೋಗೋಷ್ಟು ಜಾಗ ಅಷ್ಟೇ. ಅಲ್ಲೇ ನಿಂತ್ಕೊಂಡು ಜಸ್ಟ್ ಆಚೆ ಆಚೆ ಅಲ್ಲಾಡಲೇಬೇಡಿ, ಲೈಟ್ಸ್ ಆಫ್ ಮಾಡಿ ಜಸ್ಟ್ ಬೇಗ ಬೇಗ. ಮೊಬೈಲ್ ಟಾರ್ಚ್ ಏನು ಕಾಣಿಸ್ಬಾರ್ದು ನನಗೆ, ಎಲ್ಲ ಆಫ್ ಮಾಡಿ. ಸೈಡ್ ಲಾಕ್ ಮಾಡಿ, ಸ್ಕ್ರೀನ್ ಲಾಕ್ ಮಾಡಿ, ಸೈಡ್ ಲಾಕ್ ಮಾಡಿ, ಆಫ್ ಮಾಡಿ, ಕ್ಲಿಯರಾಗಿ ಆಫ್ ಮಾಡಿ, ಒಂದು ನಿಮಿಷ ಆಫ್ ಮಾಡಿ.
ಬಂದ ಎಲ್ಲರೂ ಆಫ್ ಮಾಡಿ.
ಹ್ಞೂ ಬಂದ್ಬಿಡಿ. ಓಕೆ, ಅಲ್ಲೇ ನಿಲ್ಲಿ, ಆಚೆ ಆಚೆ ಹೋಗ್ಬಿಡಿ, ಚಿಕ್ಕವನ್ನ ಇಟ್ಕೊಳ್ಳಿ, ಒಂಚೂರು ಕೈ ನಿಂತ್ಕೊಳ್ಳಿ.
ಹಾಂ
ಓಕೆ, ನೀವು ಹಿಂದುಗಡೆ ಹೋಗ್ಬೇಡಿ, ಕೆಸರಿಗೆ ಹೋಗ್ತೀರಾ.
ಹಾಂ
ಓಕೆ ನೋಡಿ, ಎನಿ ಟೈಮ್ ಹೀಗೆ ಟಾರ್ಚ್ ಇಲ್ಲ ಬರ್ಲಿಕ್ಕಾಗಲ್ಲ, ಕೈ ಕೊಟ್ಟರು ಉಳಿಬೇಕು, ಇಲ್ಲ ಬೊಬ್ಬ ಹೊಡಿಬೇಕು ಅಷ್ಟೇ. ಯಾರು ಬಂದು ಕರ್ಕೊಂಡು ಹೋಗ್ಬೇಕು.
ಹ್ಞೂ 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 ಹ್ಞೂ
ಕಣ್ಣಿಲ್ಲದ ಜೀವನ ಅಂದರೆ ಇಷ್ಟೇ, ಏನೂ ಇಲ್ಲ. ನಿಮ್ಮ ಪರಿಸ್ಥಿತಿ ಏನು, ನನ್ನ ಪರಿಸ್ಥಿತಿ ಏನು ಅಷ್ಟೇ.
ಹೌದು. ಕರೆಕ್ಟ್.
ಹೂವಿದ್ರು ಬಿಟ್ಟರು ಜೀವನ ಪರ್ಯಂತ ಅವ್ರು ಇದೇ ರೀತಿಯಲ್ಲಿ ಜೀವನ ಪರ್ಯಂತ ಹೀಗೆ ಇರ್ತಾರೆ.
ಹ್ಞೂ ಸರ್.
ನಮ್ಗೆ ಎರಡು ನಿಮಿಷ ನಮ್ದು ಏನು ನಾವು ಮುಟ್ಟು ನೋಡ್ಕೊಬೇಕಿದೀವ ಇಲ್ವಾ ಅಂತ.
ಹ್ಞೂ
ಅವ್ರ ಜೀವನ ಪರ್ಯಂತ ಇದೇ ರೀತಿ ಇರ್ತಾರೆ. ನಾವು ಬೇರೆದೆಲ್ಲದನ್ನೂ ಅದು ಬೇಕು ಇದು ಬೇಕು ಹಂಗೆ ಹಿಂಗೆ ಸುಮಾರೆಲ್ಲ ಇದೆ ಅಲ್ವಾ. ನೋಡಿ, ಅವ್ರ ಜೀವನದಲ್ಲಿ ಏನೂ ಇಲ್ಲ, ಇಷ್ಟೇ. ನಮ್ಗೆ ಆ ಪರಿಸ್ಥಿತಿ ಬಂದರೆ ನಾವು ಈ ಥರ ಜೀವನ ಮಾಡೋಕ್ಕೆ ಅಲ್ಲೇ ಏನೋ ಮಾಡ್ಕೊಂಡ್ಬಿಡ್ತೀವಿ ಅಷ್ಟೇ, ಈ ಥರ ಆದರೆ. ಹಾಂ ಹಾಂ ಎನಿ ಟೈಮ್ ಹೀಗೆ.
ಕಣ್ಣಿದ್ದು ಕೊಡ್ರಾಗಿಲ್ಲ.
ಇಷ್ಟೇ ಅಲ್ಲ ಪ್ರಪಂಚ,
ಏನಿಲ್ಲ. ಕಣ್ಣಿದ್ರೆ ಪ್ರಪಂಚ, ಕಣ್ಣಿಲ್ಲ ಅಂದ್ರೆ ಏನೂ ಇಲ್ಲ ಅಷ್ಟೇ. ಓಕೆ, ಒಳ್ಳೇದಾಗ್ಲಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.
ತುಂಬ ಒಳ್ಳೆ ಇದು ಮಾಡಿದಿರಿ ಸರ್.
ಗೊತ್ತಾಯ್ತಾ?
ಮೊಬೈಲ್ ನೋಡಬಾರ್ದು ಗೊತ್ತಾಯ್ತಾ?
ನಿಧಾನ, ನೀರಿಗೆ ಕಾಲ
ಒಳ್ಳೆ ಪ್ರಯೋಗ ಮಾಡ್ತಿದ್ರು ಇವತ್ತು. ಮೊಬೈಲ್ ನೋಡಬಾರ್ದು ಅಂತ.
ಹಾಂ, ಅದು ಒಳ್ಳೆ
ನಾವು ಹೇಳಿದ್ರೆ ಕೇಳುದಿಲ್ಲ ಅವರು.
ಮೊಬೈಲು ಆನ್ ಮಾಡಿದ್ರೆ ಕಣ್ಣು ಹೋಗುತ್ತೆ.
ಇದೆಲ್ಲ ನಿಜವಾಗಿ ಇದು ನೋಡ್ಬೇಕು, ನಮ್ಗೆ ಸಿಗ್ತದ ಛೇ.
ನಂಗೊಂದು ನಂಗೊಂದು ಶಾಬಾಸ್.
ಹಾ? ಅಲ್ಲ, ಇದು ಇಂಥದ್ದೊಂದು ನಾನು ಇಷ್ಟು ನಾನು ಫಸ್ಟ್ ಟೈಮ್ ಜೀವನದಲ್ಲಿ ನೋಡಿ.
ಹೋಗ್ಬೇಕಾ?
ಅಲ್ಲ, ನೀವದು ಯೂಟ್ಯೂಬಲ್ಲಿ ಅಷ್ಟು ಇದಿರಲಿಲ್ಲಲ್ಲ, ನಾನು ಯೂಟ್ಯೂಬ್ ನೋಡಿದೆ ಅಲ್ಲ, ಅದರಲ್ಲಿ ಅಷ್ಟು ಎಂಥದ್ದು ಇದಾಗಿಲ್ಲ. ಮತ್ತು ಗೊತ್ತಾಗಿದೆ ಮಾರ್ರೆ, ಇದು ಈ ನಮೂನೆಲ್ಲ ಉಂಟು ಅಂತ. ಇದೊಮ್ಮೆ ಜೀವನದಲ್ಲಿ ನೋಡಬೇಕಾಗಿದೆ.
ಕೀರ್ತಿ ಅಂತ ಹೆಂಗಿರ್ಬೇಕು? ದೀಪ್ತಿಯಾ? ತಲೆ ತಾಗೋದು ನೋಡ್ಕೊಳ್ಳಿ, ಬಗ್ಗೆ ಬನ್ನಿ.
ನಮ್ಮ ಬ್ಯಾಚ್ ತೀರ್ಥ ಮುಟ್ಬೇಡಿ ಬರುವಾಗ ಬನ್ನಿ. ನೀರಲ್ಲಿ ಹೋಗಿ ಅಂತ.
ಯಾವ ತೀರ್ಥ ಮುಟ್ಟಬಾರ್ದು ಅಂತ?
ಅಲ್ಲಿ ಬ- ಅಲ್ಲಿ ಹಾಕ್ತಾರೆ, ಅವರೇ ಹಾಕ್ತಾರೆ, ಹಾ, ತಲೆ ಮೇಲೆ ಹಾಕ್ತಾರೆ. ಬನ್ನಿ, ನಮ್ಮ ಬ್ಯಾಚ್ ಬನ್ನಿ.
ನಮ್ಮ ಬ್ಯಾಚ್ ಒಟ್ಟಿಗೆ ಮಾಡುವ, ಎರಡು ಬ್ಯಾಚ್.
ಇದು ನಾಗತೀರ್ಥಣ್ಣ.
ಅಲ್ಲಲ್ಲ, ಇವ್ರ ಹೆಸರು ಹೇಳಿದ್ರಲ್ಲ.
ಇದು ಪಾರ್ವತಮ್ಮ ಸಮಾಧಿ ಆಗಿದ್ದಾಳೆ ಕಿಗ್ಗದ ಹತ್ರ, ವರದಳ್ಳಿ ಶ್ರೀಧರ ಸ್ವಾಮಿ ಶಿಷ್ಯೆ, ಸುಪಾರ್ಶ್ವ ರಾಜ ತಪಸ್ ಮಾಡಿದ ಜಾಗ. ಈ ತಾಯಿ three thirty years back, three years meditation. ಬೆಂಗಳೂರಕ್ಕ ನಿಮ್ಮ ಕಾರ್ ಹತ್ರ ಬಂದ್ವಿ ತಾಯಿ, ಮೇಲೆ ಮರ ಅಕ್ಕ, ಬೇರೆ ಬಂದಿಲ್ಲ, ನಡ್ಕೊಂಡ್ ಬಂದ್ವಲ್ಲ ಅಕ್ಕ, ಅದೇ ದಾರಿಯಲ್ಲಿ ತಾಯಿ ತಲೆ ಮೇಲೆ ಚಪ್ಪಲ ಹಾಕೊಂಡ್ ಬರ್ತಾರೆ.
ಬನ್ನಿ, ನೋಡ್ದಾರ್ ಬನ್ನಿ, ನೋಡ್ದಾರ್
ಆ ತುಳಸಿ ಕಟ್ಟೆ ತನಕ ಅಂತ ಅಣ್ಣ ದಾರಿ ಮಾಡಿದ್ದು ಮೊನ್ನೆ. ಅಕ್ಕ ಇದು ಜಂಬಿಟ್ಕೆ ಅಕ್ಕ, ಹೇಳಿದ್ನಲ್ಲ ಬ್ಲಡ್ ಸರ್ಕಲ್ ಅಲ್ಕೊಳತ್ತಂತ, ಆ ಥರ ರಾಕ್ ಅಕ್ಕ. ನಾನು ಅಲ್ಲಿ ಕಟ್ಟಿದ್ದೀನಲ್ಲ ಅಕ್ಕ, ಆ ಥರ ರಾಕ್ ಅಲ್ಲ ಇದು, ಇದು ಡಿಫ್ರೆಂಟ್ ರಾಕ್ ಅಕ್ಕ. ಮ್ಯಾಗ್ನೇಷಿಯಂ ಪವರ್ ಇದೆ ಅಕ್ಕ. ಇಲ್ಲೊಂದು ತಾಯಿ ಧ್ಯಾನ ಮಾಡಿರೋದು ಪಾರ್ವತಮ್ಮ ಅಂತ, ಈಗ ಇಲ್ಲಮ್ಮ, ಸಮಾಧಿ ಆಗಿದ್ದಾಳೆ. ಯೂಟ್ಯೂಬಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ ಅಕ್ಕ. ಕಮರ್ಷಿಯಲ್ ಕೇವ್ ಅಂತ ಹೊಡೀರಿ, ಬರ್ತೀನಿ ಬನ್ನಿ.
ಯಾವಾಗ ಸಮಾಧಿ ಅದು?
ಅವರು ತರ್ಟಿ ಇಯರ್ಸ್ ಬ್ಯಾಕ್. ಈಗ ಚಿನ್ನು ಬಾ ಚಿನ್ನು, ಟೈಮ್ ಆಯ್ತು ಮಗ, ಫೋರ್ ಓ ಕ್ಲಾಕ್ ಆಯ್ತು, ಬಾ ಮಗ ಬೇಗ. ಫಾರೆಸ್ಟ್ ಏರಿಯಾ ಮಗ, ಬೇಗ. ಕ್ಯಾಮರಾಮ್ಯಾನ್ ಬನ್ನಿ.
ಮೊಬೈಲ್ ಎಲ್ಲ ಹಿಂದೆ ಪ್ರೋಕ್ಷಣೆ ಮಾಡ್ತಾರೆ ಈಗ.
ಮಾರಿ ಮಾರಿ ಎರಡು ವರ್ಷಕ್ಕೊಂದ್ಸಲ ಮಾರಿ ಪೂಜೆ ಬರುತ್ತೆ, ಅವಾಗ ಹನ್ನೆರಡುವರೆಗೆ ಇಲ್ಲಿ ಇರ್ತೀವಿ.
ಸಿಕ್ತಾ?
ಪೂಜೆ
ಸರಿ.
ಈ ಕಡೆ ಸಿಕ್ತಾ?
ಹಾ ಹಾ ರೈಟ್ ರೈಟ್.
ಹೋಗಿ ಸೀದಾ.
ಇವ್ರಿಗೆ ಮುಂದೆ ಬಿಡಿ.
ಈಗ
ಅವ್ರ ಹೆಂಗಸರು ಮುಂದೆ ಇದ್ದಾರೆ, ಒಂಚೂರು ನೋಡಿ.
ಬಲ ಸೈಡ್ ಗೋಡೆ ಇಟ್ಕೊಂಡ್ ಬನ್ನಿ ಆಯ್ತಾ? ಬಲ ಸೈಡ್ ಗೋಡೆ ಇಟ್ಕೊಂಡ್.
ನನಗೆ ಈ ರೋಹಿಣಿ ಮೇಡಮ್ದೇ ರೋಹಿಣಿ ಹೆಂಗ್ ಹೋಗ್ತಾ ರೋಹಿಣಿ?
ಅವರಿಗೆ ಅಭ್ಯಾಸ ರಾಮಚಂದ್ರ ಭಟ್ರು ಇಲ್ಲೇ ಇದಾರಲ್ಲ, ಅದಕ್ಕೆ ಧೈರ್ಯ ಇದೆ, ಅದಕ್ಕೆ ಬಿಟ್ಟಿಯಾರ ಮುಂದೆ.
ನೀನ್ ಮುಂದ್ ಬಾ ಪುಟ್ಟ, ನೀನ್ ಮುಂದ್ ಬಾ. ಯಾವ ಊರು ನಿಂದು?
ಪೆರ್ಡೂರು.
ಪೆರ್ಡೂರು. ಎಲ್ಲಿ ಪೆರಡೂರಲ್ಲಿ?
ಪೆರಡೂರಲ್ಲಿ ಲೋಕಲ್.
ತುಳು ಮಾತಾಡೋದ ನೀನು?
ನಿಂದು?
ನಂದು ತೀರ್ಥಹಳ್ಳಿ, ನನ್ನ ಮೂಲ ಅಜೇಕರ್.
ಅದೇ ಅದೇ ಕೈಕಂಬದಲ್ಲಿ ನಮ್ದು ಅಪ್ಪನ ಮಗ.
ಹ್ಮ್.
ಎಲ್ಲ ಊರ್ದಾಕ್ಲೆ.
ಮಾತೆಲ್ಲ ಊರ್ದಕ್ಲೆ.
ಮತ್ತೆ ಊರ್ ತಕ್ಲಾಣ ನಮ್ಮ ಇನ್ನೊಂದು ತೂತು ಜಾತ ಮಾರ್ರೆ.
ಅವೇ ನಮ್ಮ ಕೈತಲ್ಲ ಸಸರ ದೂರ ದೂರ ಜೋಕಾಗ ಬರೋಣ.
ಪನ್ಪುನ ಮಾರ್ರೆ, ಉಂದು ಮಾತ್ರ ನಿಜವಾದ ತೂಪುನ ಮಾರ್ರೆ. ಹಾಂ, ಇಂಚಿನ ಒಂಜಿ ಓಲನ ತಿಕ್ಕೋ ಮಾರ್ರೆ ಪ್ಲೇಸ್.
ಅದೇ ಕಾರ್ ರೋಡ್ ಒಂಜಿ ಉಂಟು ಸೇಮ್.
ಕಾರ್ಲಾಡ.
ಕಾಬೆಟ್ಟದಲ್ಪ.
ಕಾರ್ಲಾಡ.
ಹ್ಮ್ ಅರಣ್ಯ ಇಲಾಖೆ ಗೇಟ್ ಮಾಡ್ತಾರೆ. ಎಲ್ಲ ಬುಡದಿಲ್ಲಿ ಇಂಜಿ ಮುಟ್ಪಾನೆ ಸಿದ್ದಾಪುರ.
ಅಂದ.
ಮರಿಯಲ್ಲ ಬರ ಮತ್ತೆ ನಾವು ಬತ್ತಿತ್ತೆ ಗದಗ ನೀರು ಕೊಡ್ತಿದ್ದೆ.
ಹೋಗುವ ಬೇಗ ತೆಗೀರಲ್ಲ.